ಎಷ್ಟನೇ ತಾರೀಕು? ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲೇನೆ ಇಲ್ಲಿ ಕರ್ಸಿದ್ರಿ. ಹತ್ರ ಬರಪ್ಪ, ಕರ್ಸಿ ಕರ್ಸಿದ್ರಿ. ಅವತ್ತು ನಾನು ಮನವಿ ಪತ್ರ ಕೊಟ್ಟು ಹೋಗಿದ್ದೆ. ಮತ್ತೆ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲೂ ಬಂದೆ. ಅವತ್ತು ಆರ್ ಟಿ ಐ ಕೊಟ್ಟು ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ದೆ. ಈಗ ಮುಂದಿನ ಜನವರಿನಲ್ಲಿ ಸ್ಟ್ರೈಕ್ ಮಾಡೋಣ ಅನ್ನೋ ಒಂದು ಉದ್ದೇಶ ಇತ್ತು. ಈಗ ಎಲ್ಲ ಕಡೆನೂ ಅಧಿಕಾರಿಗಳು ಕೊಳ್ಳೆ ಹೊಡ್ಕೊಂಡು ತಿಂತಿರೋದು ನಿಮಗೆ ಗೊತ್ತಾಯ್ತೈತೆ.
ಹಾಂ
ನೀವೇನು ಹೇಳಿದ್ರಿ, ದರ್ಪಟ್ಟಿ ಅಂತ ಸಂಬಳ ಕೊಡ್ತೀವಿ ಅಂತ ಕೇಳಿದ್ರಿ. ನಾನು ಅದೇ ಥರನೇ ನಾನು ಕೊಡ್ಸ ಅದೇ ಥರನೇ ನಾನು ಕೊಡ್ಸೋಕೆ ಬಂದಿದ್ದು.
ಹಾಂ ಅಷ್ಟೇ ಮೇಡಮ್ ಅವರೇ, ಅಷ್ಟೇ.
ಯಾಕೆಂದ್ರೆ ನಿಮ್ಮದು ಏಳೇಳು ತಿಂಗಳದೈತೆ ಅಲ್ವಾ? ನೋಡಿ, ಕೃಷ್ಣಯ್ಯ ಮೂರು ತಿಂಗಳದು, ಚಿಕ್ಕಣ್ಣ ಮೂರು ತಿಂಗಳು, ಅರುಣ್ ಕುಮಾರ್ ಮೂರು ತಿಂಗಳು, ಜಗದೀಶು ಎರಡು ತಿಂಗಳು, ನವೀನ್ ಕುಮಾರ್ ಎರಡು ತಿಂಗಳು, ಎನ್ ರಮೇಶ್ ಮೂರು ತಿಂಗಳು, ಟಿ ರಮೇಶ್ ಆರು ತಿಂಗಳು, ರಂಗನಾಥ್ ಐದು ತಿಂಗಳು. ಈ ಇಷ್ಟು ಸಂಬಳನ ದರ್ಪಟ್ಟಿ ಅಂತ ಹಾಕಿ ಅಂತಂದ್ರೆ ಯಾರೂ ಹಾಕಲ್ಲ. ನಾನು ಅದಕ್ಕೆ ಒಂದು ತಲೆ ಓಡಿಸಿ ಪ್ರೀ ಪ್ಲ್ಯಾನ್ ಮಾಡಿ ಈ ಥರ ಎಲ್ಲ ಹಾಕೋದಿಲ್ಲ ಇವರು. ಇವ್ರು ಹಿಂದೆ ಹೆಂಗೆ ಕೊಡ್ತಿದ್ರು ಅದೇ ಥರ ಕ್ಯಾಶ್ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಕ್ಯಾಶನ್ನು ಇಟ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಎಷ್ಟು ಬಂದೈತೆ ಹೇಳಿ. ಕೃಷ್ಣಯ್ಯಂಗೆ ಇವತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟವ್ರೆ, ಹೌದಾ?
ಏನು ಬೇಡ.
ಚಿಕ್ಕಣ್ಣ ಚಿಕ್ಕಣ್ಣ ನಿಮಗೆ
ಹೋಗಲ್ಲಿ. ಹಾಂ.
ಥೂ.
ಎಷ್ಟು ಸಾವಿರ ಕೊಟ್ಟವ್ರೆ?
ಮೂವತ್ತು ಮೂವತ್ತು ಸಾವಿರ.
ನಿಮ್ಗೆ ಎಷ್ಟು ಕೊಟ್ಟರು? ಮೂವತ್ತು ಸಾವಿರ ಮೂರು ತಿಂಗಳದು. ಅರುಣ್ ಕುಮಾರ್ ಎರಡು ತಿಂಗಳು, ಅರುಣ್ ಕುಮಾರ್ ಮೂರು ತಿಂಗಳು ಮೂವತ್ತು ಸಾವಿರ ಆಯ್ತಲ್ವಾ?
ಎರಡು ತಿಂಗಳು. ಮೂವತ್ತು ಸಾವಿರ. ಮೂರು ತಿಂಗಳು. ಹಾಂ.
ಜಗದೀಶ್ ಎರಡು ತಿಂಗಳು ಇಪ್ಪತ್ತು ಸಾವಿರ, ನವೀನ್ ಕುಮಾರ್ ಎರಡು ತಿಂಗಳು ಹತ್ತು ಸಾವಿರ, ಅಂದರೆ ಗಾರ್ಡ್ ಕಡೆ ಒಂದು ಕೊಡಬೇಕು ಅಂತ. ಎನ್ ರಮೇಶ್ಗೆ ಮೂರು ತಿಂಗಳು ಇಪ್ಪತ್ತೈದು ಸಾವಿರ ಏನಪ್ಪ. ಆಮೇಲೆ ಐದು ಸಾವಿರ ರೂಪಾಯಿ ಅದಕ್ಕೆ ಗೋಡ ಕೇಳಿದ್ದೆ ಅಲ್ವಾ, ಸಾಲ ಅಂತ ಕೊಟ್ಟಿದ್ದಾರೆ, ಬೈಕ್ ಬಿಡಿಸ್ಕಪ್ಪ. ಇನ್ನು ಟಿ ರಮೇಶು ಆರು ತಿಂಗಳಿಗೆ ಒಂದು ಸಾವಿರ, ಜೂನ್ದೊಂದು ಆರು ತಿಂಗಳು, ಜೂನ್ ಅರ್ಧ ತಿಂಗಳು ಕೊಡಬೇಕು ಅಂತ ಬಿಟ್ಟರು. ಈಗ ಕ್ಯಾಶ್ ಐವತ್ತು ಸಾವಿರ ಕೊಟ್ಟವ್ರೆ ಅಲ್ವಾ. ಇನ್ನು ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರು ಟಿ ರಮೇಶು? ನೀವು ಇನ್ನು ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳವ್ರೆ. ರಂಗನಾಥ್ಗೆ ಐವತ್ತು ಸಾವಿರ ರೂಪಾಯಿ ಅಲ್ವಾ? ಆ ಹ್ಞೂ, ಐವತ್ತು ಸಾವಿರ ರೂಪಾಯಿ ಕೊಟ್ಟರು.
ಕೊಟ್ರ
ಎಲ್ರಿಗೂ ಕೊಟ್ಟಾಗೈತೆ, ಇಲ್ಲಿವರೆಗೂ ಸಂಬಳ ಆಗೈತೆ.
ಜೋರಾಗಿ ಮಾತಾಡು. ಕೊಟ್ಟಾರ ಕೊಟ್ಟವ್ರ ಐವತ್ತು ಸಾವಿರ.
ಏನ್ರಪ್ಪ ಕೊಟ್ಟಾಗೈತಲ್ವಾ? ಈಗ ನಾನು ಇದನ್ನ ವಿಡಿಯೋ ಕೂಡ ಮಾಡಿದ್ದೀನಿ. ಪ್ರತಿ ಪ್ರತಿ ಒಂದನ್ನು ನಾನು ಕೆಲಸ ಎಲ್ಲ ಮಾಡಿದ್ದೀನಿ, ಆಯ್ತಲ್ವಾ?
ಎಂತ ಇಲ್ಲ ಕಣ. ನವಿ ನವಿ.
ನೀವು ದಯಮಾಡಿ ಕೆಲಸನ ಚೆನ್ನಾಗಿ ಮಾಡಿ. ಮುಂದಿನ ದಿವಸದಲ್ಲಿ ಇದೇ ಥರ ನಾನು ನೀವು ಕರೆದಾಗ ಬಂದು ನಿಮಗೆ ಏನು ಸರ್ಕಾರಿ ಅರಣ್ಯ ಇಲಾಖೆಯಲ್ಲಿ ಏನು ದರ್ಪಟ್ಟಿ ಬರುತ್ತೆ ಅದರಂತೆ ನಾನು ಮಾಡಿಸ್ಕೊಡೋ ಜವಾಬ್ದಾರಿ ನಂದು, ಓಕೆನಾ? ಮಾತ್ರ ಒಗ್ಗಟ್ಟಾಗಿರ್ಬೇಕು ಎಲ್ರೂ. ಒಗ್ಗಟ್ಟಾಗಿ ಯಾರೂ ಇಲ್ಲ ಅಂದರೆ ನಿಮಗೆ ಪ್ರಾವಿಷನ್ ಇಲ್ಲ ಮುಗೀತದೆ ಅಂದ್ರೆ ನಾನು ಇಷ್ಟು ವರ್ಷದಿಂದ ಕೆಲಸ ಮಾಡಿದ್ದೀನಿ, ಎಲ್ಲಿಗೆ ಹೋಗ್ಲಿ ಅನ್ನಿ.
ಬಂದ್ರ ಬಂದ್ರ ಅವರು
ಹಾಂ,
ಸುಣ್ಣಂಗಳಿ ಬಾಟ್ ಇಲ್ಲಿ ಅಂತ ಸುಣ್ಣಂಗಳಿ ಬರಕಲ್ಲ ಒಂದು ನಲ್ವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್.
ಅಲ್ಲಿ ಕಾಣಿಸ್ಬೇಕು, ಚಿಕ್ಕನಾಯಕನಹಳ್ಳಿಗೆ ಬನ್ನಿ ಅಂತ ಹೇಳ್ತಾವ್ರಾ? ಅದು ಅದೇನಾರು ಹೇಳಿ ಬರ್ಕೊಡಿ ಅಂತ ಅನ್ನಿ. ನನ್ನ ಮೇಲಧಿಕಾರಿಗಳ ಹತ್ರ ಹೋಗ್ತೀನಿ, ಇಲಾಖೆ ನಂಬಿ ಇದೇ ಕೆಲಸ ಮಾಡಿದ್ದೀನಿ. ಏನಿದು?
ನಾಲ್ಕು ತಾರೀಕು ಮಾಡಕ್ಕೆ ಕೊಟ್ಟಿದ್ದೀನಿ.
ನಾಲ್ಕು ಜನಕ್ಕೆ ಎಷ್ಟು ಬಂತು ಮೇಡಮ್ ಅವರೇ?
ಇಲ್ಲ
ಹಾಂ, ಈಗ ನಾವು ನಾಲ್ಕು ಜನ ಹೋಗಿ.
ಗೊತ್ತಾಯ್ತು, ಇದನ್ನ ಇಟ್ಕೊಂಡಿರಿ, ನಮಗೆ ಗೊತ್ತಾಯ್ತು. ನೀನು A P C camp watcher ಮಾಡೋದಕ್ಕೆ ನಿಮ್ಗೆ ಇದು ಬಂದೈತೆ.
ಅಲ್ಲ, ಅದು ಅದಲ್ಲ
ಅದಲ್ಲ ಅದಲ್ಲ
ಹಾ,
ಅದಲ್ಲ.
ಸುನೀಲ್ ಸರ್ ಇರ್ತಾರೆ.
ಅದು ನಮ್ಮನ್ನ ಮಾಡಲ್ಲ, ಬೇರೆಯವ್ರನ್ನ ಇದು ಮಾಡ್ಕೊಂಡ್ರ.
ಅದನ್ನೇ ನಾನು ಹೇಳಿದ್ದು, ಬೇರೆಯವ್ರನ್ನ ಮಾಡ್ಕೊಂಡ್ರು,
ಮಾಡೋ ನಾಲ್ಕು ಜನ
ಹಾಂ ಹಾಂ.
ಯಂಗ್ಸ್ಟರ್ ಅಂತಾರ ಮಾಡ್ಕೊಂಡವ್ರೆ.
ನಮ್ಮ ಮಾಡ್ಬೇಕಾಯ್ತು, ನಮ್ಮ ಆಪ್ರೇಟರ್ ನಾವು.
ಈಗ ನೀವು ಮುಂದಿನ ದಿನದಲ್ಲಿ ನನಗೆ ಕೆಲಸ ಇಲ್ಲ ಅಂದ್ರೆ ನಾನು ಎಲ್ಲಿ ಹೋಗ್ಲಿ ಸ್ವಾಮಿ, ಬರ್ಕೊಡಿ ಸ್ವಾಮಿ, ನಾನು ಹೋಗ್ತೀನಿ ಅಂತ ಕೇಳಿ ಮೇಲಧಿಕಾರಿಗಳ ತಗ ಬನ್ನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಈಗ ಎಲ್ರಿಗೂ ಸಂಬಳ ಬಂದು ನಿಂತು ಬಂದು ಹೋಗೈತೆ. ಡಿಸೆಂಬರಿಂದ ಮಾತ್ರ ಬರಬೇಕು. ಡಿಸೆಂಬರಿಂದ ನೀವು ಡೈರೆಕ್ಟಾಗಿ ಕೇಳಿ, ಮೇಡಮ್ಮು ಬ್ಯಾಂಕಿಗೆ ಹಾಕಕ್ಕೆ ಕೇಳಿದ್ದಾರೆ, ನಿಮಗೆ ಬ್ಯಾಂಕ್ ಹಾಕ್ಕೊಡಿ ಸ್ವಾಮಿ ಅಂತ. ಪಿ ಸಿ ಡಿಸೆಂಬರ್ ತಿಂಗಳದು ಕೈಗೆ ತಗೋಬೇಡಿ, ಆಯ್ತಾ?
ಡಿಸೆಂಬರ್ ತರಪಟ್ಟಿ ಅಂತ ಬರುತ್ತೆ ಮೇಡಮ್.
ಆಯ್ತು. ನಾನು ಇಲ್ಲಿ ಬಂದ ಕೆಲಸ ನನಗೆ ಒಂದು ಸ್ವಲ್ಪ ತೃಪ್ತಿ ಕೊಡ್ತು, ನಿಮಗೂ ಏನಾದ್ರು ತೃಪ್ತಿ ಕೊಟ್ಟೈತೆ ಅನ್ನೋದಾದ್ರೆ ಒಳ್ಳೇದು ಅನ್ಕೊಳ್ಳಿ ಅಲ್ವಾ?
ಬಾ ನೀನೊಂದು ಐತಿ, ಬರಲ್ಲ, ನಿಂತ್ಕಲ್ಲಿ ಹೋಗಿ ನಿಂತ್ಕ ತೆಗಿತೀನಿ ನಾನು.
ಹ್ಮ್,
ಕ್ಯಾಮ್ರಾದ ಕಂಗ್ ಕೊಡ್ಕೊಂಬೇಡ, ಹಿಂಗ್ ಹಿಡ್ಕ.
ಹಾಂ, ನಡಿ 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 ನಡಿ, ಅಲ್ಗೋ
ಆಯ್ತಾ? ಆ
ನಿಮ್ಮಿಂದ ಬಂದು
ನೀನು ನಡಿಯೋ ಅಲ್ಲಿ.
ಆಯ್ತು ಆಯ್ತಪ್ಪ, ನನಗೆ ಒಳ್ಳೇದಾಯ್ತು ಅಂತ ಅನ್ಬೇಡಿ.
ನೀನು ಕಾಣಿಸ್
ನಿಮ್ಮಿಂದ ನನಗೆ ಒಳ್ಳೇದಾಗೈತೆ ಹೊರತಾಗಿ ನನ್ನಿಂದ ನಿಮ್ಗೇನು ಒಳ್ಳೇದಾಗಿಲ್ಲ.
ಅಲ್ಲ, ನಿಮಗೆ ನಿಮಗೆ
ಇನ್ನ
ನೀವು ಬಂದರೆ ನಾವು ಸಂತೋಷ
ನಿಮಗೆ ನಾವು
ಇಲ್ಲ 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 ಇಲ್ಲ, ಆ ಥರ ಅನ್ಬೇಡಿ. ನಿಮ್ಮಿಂದ ನನಗೆ ಒಳ್ಳೇದಾಗೈತೆ ಹೊರತಾಗಿ ನನ್ನಿಂದ ನಿಮ್ಗೆ ಇನ್ನು ಯಾವುದು ಒಳ್ಳೇದಾಗಿಲ್ಲ.
ಅಲ್ಲ, ನಮ್ಗೆ
ನೀವೆಲ್ಲ ಒಗ್ಗಟ್ಟಾದ್ರೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರ.
ಇಲ್ಲ ಮೇಡಮ್,
ಆದಷ್ಟು ಸ್ವಲ್ಪ ಕಷ್ಟ ಏನ್ರಿ, ಕಷ್ಟ ನಮ್ದೊಂಚೂರು ಬಗೆಹರಿಯುತ್ತೆ ಆದಷ್ಟು ನೀವು ಇದು ಮಾಡಿ.
ನೀವು ಇವತ್ತೆಲ್ಲ ಇವತ್ತೆಲ್ಲ ನಾಳೆ ಕರ್ಸ್ಕೊಡ್ತೀರಾ, ಆದರೂ ನಾವು ಬಂದು ಒಳ್ಳೇದ.
ಹಾಂ.
ಆಯ್ತಪ್ಪ, ಹಂಗನ್ಬೇಡಿ, ಒಳ್ಳೇದಾಗಲಿ.
ಯಾರೋ ಹೋದ್ರ ಕಾರ್ಡ.